ನಾವು ಅವ್ರಿಗೆ ಮುಖ್ಯಮಂತ್ರಿಗಳ ಜೊತೆಲಿ ಸಭೆ ಮಾಡಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಅವ್ರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಹನ್ನೆರಡುವರೆ ಪರ್ಸೆಂಟ್ ಜಾಸ್ತಿ ಮಾಡಿದರು. ಎವರಿ ಫೋರ್ ಇಯರ್ಸ್ ಒನ್ಸ್ ಜಾಸ್ತಿ ಮಾಡಬೇಕು ಅಂತ ಅವರ ಬೇಡಿಕೆ ಇರ್ತಕ್ಕಂಥದ್ದು. ಮತ್ತು ಅರಿಯರ್ಸು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅರಿಯರ್ಸ್ ಕೊಡಬೇಕು ಅಂತಕ್ಕಂಥದ್ದು ಅವರ ಬೇಡಿಕೆ. ನಾವು ಕೋವಿಡಲ್ಲಿ ಸರ್ಕಾರ ಅವರಿಗೆ ಎರಡು ಸಾವಿರ ಕೋಟಿ ಅಲ್ಲ ಒಂಬತ್ತು ಸಾವಿರ ಕೋಟಿವರೆಗೂ ಸ್ಯಾಲ್ರಿ ಕೊಟ್ಟಿದೆ. ಮತ್ತು ಹಿಂದಿದ್ದಂಥ ಬಿ ಜೆ ಪಿ ಸರ್ಕಾರ ಹದಿನೈದು ಪರ್ಸೆಂಟು ಜಾಸ್ತಿ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ನೋಟಿಫಿಕೇಷನ್ ಮಾಡ್ಯವ್ರೆ. ಅವರಿಗೂ ಇವ್ರಿಗೂ ಒಡಂಬಡಿಕೆಯಾಗಿ ಅದನ್ನು ನೋಟಿಫಿಕೇಷನ್ ಮಾಡಿರ್ತಕ್ಕಂಥದ್ದು. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಆಗೈತೆ ಅಂದಮೇಲೆ ನಾವು ತಿರ್ಗಾ ಜಾಸ್ತಿ ಮಾಡಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮಾಡಬೇಕು. ಅವ್ರು ಕೇಳ್ತಕ್ಕಂಥದ್ದು ಏನು ಅಂದರೆ ಇಪ್ಪತ್ತನೇ ಎರಡು ಸಾವಿರದ ಇಪ್ಪತ್ತಕ್ಕೆ ಮಾ ಕನ್ಸಿಡರ್ ಮಾಡಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಮಾಡಿ ಅಂತ ಅವ್ರು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು. ಆ ಮಧ್ಯದಲ್ಲಿ ಇರ್ತಕ್ಕಂಥ ಅರಿಯರ್ಸು ಸಾವಿರದ ಎಂಟುನೂರು ಕೋಟಿ ಇದೆ, ಅದನ್ನು ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಒನ್ ಮ್ಯಾನ್ ಕಮಿಟಿ ಒಂದು ಸಮಿತಿ ನೇಮಿಸಿ ಮಾಡಿದರು ಸರ್ಕಾರ, ಹಿಂದಿನ ಸರ್ಕಾರ. ಅವರು ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು ಹದಿನಾಲ್ಕು ತಿಂಗಳು ಮಾತ್ರ ನೀವು ಪರಿಗಣಿಸ್ಬೋದು, ಅವ್ರಿಗೆ ಅರಿಯರ್ಸ್ ಕೊಡಲಿಕ್ಕೆ ಹದಿನಾಲ್ಕು ತಿಂಗಳದ್ದು ಪರಿಗಣಿಸ್ಬೋದು ಅಂತಕ್ಕಂಥದ್ದನ್ನ ಹೇಳಿದರು. ನಾವು ಹದಿನಾಲ್ಕು ತಿಂಗಳಲ್ಲಿ ಸಾ ಏಳು ಸಾವಿರದ ಹದಿನಾಲ್ಕು ಕೋಟಿ ರೂಪಾಯಿ ಆಗುತ್ತೆ. ಹದಿನಾಲ್ಕು ತಿಂಗಳು ಅವ್ರು ಕೊಟ್ಟಿರೋ ವರದಿ ಪ್ರಕಾರ ಏಳು ಸಾವಿರದ ಹದಿನಾಲ್ಕು ಕೋಟಿ ರೂಪಾಯಿ ಆಗುತ್ತೆ. ಏಳು ಸಾವಿರದ ಹದಿನಾಲ್ಕು ಕೋಟಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಒಪ್ಕೊಂಡಿದೆ, ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಮತ್ತು ಅವರ ಬೇಡಿಕೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಾವು ಪರಿಷ್ಕರಣೆ ಮಾಡಬೇಕಾಗುತ್ತೆ. ಅವರ ಒಡಂಬಡಿಕೆ ಆಗಿರೋದ್ರ ಮೇಲೆ ಹಿಂದಿನ ಸರ್ಕಾರದಲ್ಲಿ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಒಪ್ಪಂದದ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಪ್ಪಂದ ಮಾಡ್ಕೊಂಡವ್ರೆ, ನಾವು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಮತ್ತು ಅವರು ಒತ್ತಾಯ ಮಾಡಿದ್ರು, ಇಲ್ಲ ಸಾವಿರದ ಸಾವಿರದ ಎಂಟುನೂರು ಕೋಟಿನೂ ಕೊಡಬೇಕು ಅಂತಕ್ಕಂಥದ್ದನ್ನ ಪ್ರಸ್ತಾಪ ಮಾಡಿದರು. ಮುಂದೆ ಇದನ್ನು ಏಳ್ನೂರ ಹದಿನಾಲ್ಕು ಕೋಟಿ ಕೊಟ್ಟಿರ್ತೀವಿ, ಮುಂದೆ ನೋಡೋಣ, ಈ ಅಧಿವೇಶನ ಆದಮೇಲೆ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿದರು. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅವರು ಸ್ಟ್ರೈಕ್ ಮಾಡ್ತಾರೆ ಅಂತಂದರೆ ಅದು ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥದ್ದು, ಅದು ಆಗಬಾರ್ದಾಗಿತ್ತು ಅಷ್ಟೇ.
ಅಂದ್ರೆ ಸಿ ಎಂ ಭರವಸೆ ಕೊಟ್ಟರು ಈ ಥರ ಮಾಡ್ತಾರೆ ಅಂದ್ರೆ ಏನು ಸರ್, ಅದಕ್ಕೋಸ್ಕರ ಹಠಕ್ಕೆ ಬಿದ್ದಿದ್ದಾರೆ ಅಂತ?
ಗೊತ್ತಿಲ್ಲ ಅವ್ರಿಗೇನು. ಒಂದು ಸಂಘದವರು ಅವ್ರ ಬೇಡಿಕೆನೇ ಬೇರೆ, ಅವರು ಚುನಾವಣೆ ನಡೆಸಬೇಕು. ಚುನಾವಣೆ ತೊಂಬತ್ತೆರಡರಲ್ಲಿ ಚುನಾವಣೆ ಆಗಿದ್ದು, ಅಲ್ಲಿಂದ ಚುನಾವಣೆಗಳು ಆಗಿಲ್ಲ. ಬೇರೆ ಬೇರೆ ಯಾರೋ ನಮಗೆ ಬೇಕಾದಂಗೆ ಸಂಘ ಕಟ್ಕೊಂಬರ್ತಾರೆ, ಅದನ್ನು ಚುನಾವಣೆ ನಡೆಸಿ ಅಂತಕ್ಕಂಥದ್ದು ಒಬ್ಬ ಒಂದು ಸಂಘದವರು. ಮತ್ತು ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸಿ ಅಂತಕ್ಕಂಥದ್ದು ಒಂದು ಸಂಘದ ಬೇಡಿಕೆ ಬೇಡಿಕೆ ಮತ್ತು ಅರಿಯರ್ಸ್ನು ಕೂಡ ಕೊಡಿ ಅಂತಕ್ಕಂಥದ್ದನ್ನ ಅವರ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಸರ್ಕಾರ ಎಲ್ಲವನ್ನೂ ಕೂಡ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ತಗೊಂಡು ನಾನು ಪರಿಹಾರ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು ಕೂಡ ಅವ್ರು ಹೇಳಿದ್ದಾರೆ. ಆದರೂ ಕೂಡ ಮುಷ್ಕರ ಮಾಡ್ತಾ ಇದ್ದಾರೆ. ಈಗ ಕೋರ್ಟು ಮಧ್ಯಪ್ರವೇಶ ಮಾಡಿದೆ. ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೋ ಅದ್ರ ಪ್ರಕಾರ ಸರ್ಕಾರ ಕೆಲಸ ಮಾಡುತ್ತೆ.
ಅಂದ್ರೆ ಮುಷ್ಕರ ಒಂದೇನಾ ಸರ್, ಬೇರೆ ಮಾರ್ಗ ಕೇಳ್ಬೋದಲ್ವ ಸರ್?
ಕೇಳ್ಬೋದು, ನಾವು ಅದು ಕೇಳಿದ್ದೀವಿ. ಅವ್ರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಒದಗಿಸ್ಕೊಟ್ಟಿದ್ದೀವಿ. ಈಗ ಏನಾದರೂ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಎಲ್ಲಿ ತಿರೋದ್ರು ಒಂದು ಒಂದು ಕೋಟಿ ರೂಪಾಯಿ ಹೊಸದಾಗಿ ನಾವು ಅವ್ರಿಗೆ ಬೆನಿಫಿಟ್ ಕೊಡ್ತಾ ಇದ್ದೀವಿ. ಮತ್ತು ಅವ್ರ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಇರ್ತಕ್ಕ ಮುನ್ನೂರ ಎಂಬತ್ನಾಲ್ಕು ಹಾಸ್ಪಿಟ್ಲುಗಳು, ಪ್ರತಿಷ್ಠಿತ ಹಾಸ್ಪಿಟ್ಲುಗಳಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಎಲ್ಲ ರೀತಿ ಸವಲತ್ತುಗಳನ್ನ ಅವರಿಗೆ ಈ ಒಂದು ವರ್ಷದಿಂದ ಈಚೆಗೆ ನಮ್ಮ ಸರ್ಕಾರ ಬಂದಮೇಲೆ ಮಾಡಿದ್ದೀವಿ. ಆದರೂ ಕೂಡ ಅದೇನು ನೌಕರರಿಗೆ ಯಾಕೆ ತಿಳ್ಕೊಂಡವ್ರು, ನೌಕರ ಸಂಘದವ್ರು ಯಾಕೆ ಇದು ಮಾಡಿರೋ ಗೊತ್ತಿಲ್ಲ. ಅವ್ರಿಗೂ ಕೂಡ ಮುಖ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡ್ಕೊಂಡಿದ್ದಾರೆ, ಬೇಡ ಮುಷ್ಕರ ಬೇಡ, ಮುಷ್ಕರದಿಂದ ಪರಿಹಾರ ಆಗ್ತಕ್ಕಂಥದ್ದಲ್ಲ, ಕೂತ್ಕೊಂಡು ಮಾತಾಡೋಣ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಈಗ ಕೋರ್ಟ್ ಇಂಟರ್ಫಿಯರ್ ಆಗಿದೆ, ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೋ ಅದ್ರ ಪ್ರಕಾರ ಸರ್ಕಾರ ನಡ್ಕತ್ತೆ.
ಈಗ ನಿನ್ನೆ ಮುಷ್ಕರದಲ್ಲಿ ಭಾಗಿಯಾದ ನೋಟಿಸ್ ಕೂಡ ಜಾರಿ ಆಗಿರುವಂಥದ್ದು ಕೆಲವ್ರಿಗೆ ಆಗಿದೆ.
ಇಲ್ಲ, ಆ ಥರ ಏನಿನ್ನೂ ನನ್ನ ಗಮನಕ್ಕೆ ಏನು ಬಂದಿಲ್ಲ, ನೋಟಿಸ್ ಯಾರಿಗೂ ಕೊಟ್ಟಿಲ್ಲ. ಯಾರಾದರೂ ಅಹಿತಕರ ಘಟನೆಯಲ್ಲಿ ಭಾಗವಹಿಸಿದ್ದು, ಈಗ ಕೋಲಾರದಾಗ ಯಾರೋ ಕಲ್ಲು ಹೊಡೆದ್ರು ಅಂತಾರೆ, ಆ ಥರ ಘಟನೆಗಳಿದ್ರೆ ಸಿ ಸಿ ಕ್ಯಾಮ್ರಾ ನೋಡಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡ್ತೀವಿ.
ನೀವು ನೌಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮುಷ್ಕರದಲ್ಲಿ ಭಾಗವಹಿಸಬೇಡಿ, ಬನ್ನಿ, ನಿಮ್ದೇನೇ ಸಮಸ್ಯೆ ಇದ್ರೂ ನಾವು ಪಾಸಿಟಿವ್ ಆಗಿ ಸರ್ಕಾರ ನಿಮ್ಮ ಜೊತೆಲಿದೆ, ಎಲ್ಲ ನಿಮ್ಮ ಸವಲತ್ತುಗಳಿಗೆ ಎಲ್ಲ ನಿಮ್ಮ ಬೇಡಿಕೆಗಳನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಸರ್ಕಾರ ಮಾಡ್ತಾ ಇದೆ. ನೀವು ಕೂಡ ಸರ್ಕಾರಕ್ಕೆ ಸಮಯ ಕೊಡಬೇಕು. ನಾವು ಏಳು ಸಾವಿರದ ಹದಿನಾಲ್ಕು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ, ನಾವೇನು ಏನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತಾ ಇದ್ದೀವಲ್ಲ. ಅರಿಯರ್ಸು ಏನು ವರದಿ ಕೊಟ್ಟಿದ್ರು, ಮಧ್ಯಂತರ ವರದಿ ಕೊಟ್ಟಿದ್ರು, ಆ ವರದಿ ಪ್ರಕಾರ ಏಳು ಸಾವಿರದ ಹದಿನಾಲ್ಕು ಕೋಟಿ ಕೊಡ್ತಾ ಇದ್ದೀವಿ. ನಾವೇನು ಏನು ಕೊಡದಲೇ ನಿಮಗೆ ಅದೇ ಸುಮ್ಮನೆ ಕೆಲಸ ಮಾಡಿ ಅಂತೇನು ಹೇಳ್ತಾ ಇಲ್ವಲ್ಲ. ನಿಮಗೆ ಆಸ್ ಪರ್ the ಅವತ್ತು ಅಗ್ರಿಮೆಂಟ್ ಪ್ರಕಾರ ಎರಡು ಸಾವಿರದ ಇಪ್ ಇಪ್ಪತ್ತೇಳಕ್ಕೆ ನಾವು ಪರಿಷ್ಕರಣೆ ಮಾಡಬೇಕು, ಅದನ್ನು ಮಾಡ್ತೀವಿ. ನಾವು ಅವ್ರಿಗೆ ಮುಖ್ಯಮಂತ್ರಿಗಳ ಜೊತೆಲಿ ಸಭೆ ಮಾಡಿ.